ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಒಂದು ಆರ್ಟಿಕಲ್ ಬಂದಿದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಆರ್ಟಿಕಲ್ ಯಾವುದ್ರ ಬಗ್ಗೆ ಅಂತ ಹೇಳಿದ್ರೆ ಟಿ ಇ ಟಿ ಪರೀಕ್ಷೆಯ ಬಗ್ಗೆ, ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್, ಕರ್ನಾಟಕ ರಾಜ್ಯ ಅರ್ಹ- ಶಿಕ್ಷಕರ ಅರ್ಹತಾ ಪರೀಕ್ಷೆ. ಸೊ ವರ್ಷವಾದರೂ ಕೂಡ, ಒಂದು ವರ್ಷ ಆದರೂ ಕೂಡ ಟಿ ಇ ಟಿ ಅಧಿಸೂಚನೆ ಇನ್ನೂ ಹೊರಡಿಸಿಲ್ಲ. ಯಾಕೆ? ಕಳೆದ ವರ್ಷ ಏಪ್ರಿಲ್ನಲ್ಲಿ ಟಿ ಇ ಟಿ ಅಧಿಸೂಚನೆಯನ್ನು ಹೊರಡಿಸಿದ್ರು. ಹಾಗೆ ಮೇ ಆ, ಹತ್ತನೇ ತಾರೀಕಿನಂದು, ಸಾರಿ, ಮೇ ಮೂವತ್ತನೇ ತಾರೀಕಿನಂದು ಏನು ಪರೀಕ್ಷೆಯನ್ನು ನಡೆಸಿದ್ರು, ಟಿ ಇ ಟಿ ಪರೀಕ್ಷೆಯನ್ನು. ಸೊ ಒಂದು ವರ್ಷ ಆದರೂ ಕೂಡ ಯಾಕೆ ಟಿ ಇ ಟಿ ಪರೀಕ್ಷೆಯನ್ನು ಕಾಲ್ ಮಾಡ್ತಾ ಇಲ್ಲ ಅನ್ನೋದು ಈಗ ಎ- ಎಷ್ಟೋ ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಇವಾಗ ಗೊಂದಲಕ್ಕೆ ಈಡಾಗಿರೋ ಅಂಥದ್ದು. ಸೊ ಅದ್ರ ಬಗ್ಗೆ ಒಂದು ಆರ್ಟಿಕಲ್ ಇದೆ, ನೋಡ ನೋಡೋಣ ಏನು ಏನಿದೆ ಈ ಒಂದು ಆರ್ಟಿಕಲ್ನಲ್ಲಿ ಅಂತ. ಸೊ ನೋಡಿ, ಶಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಅರ್ಜಿ ಆಹ್ವಾನಿಸಿ ಒಂದು ವರ್ಷ ಕಳೆದ್ರೂ ಕೂಡ ಅರ್ಜಿ ಆಹ್ವಾನಿಸದಿದ್ದರಿಂದ ಶಿಕ್ಷಕ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅರ್ಹತೆ ಪಡೆಯದಿರುವ ಅಭ್ಯರ್ಥಿಗಳು ಟಿ ಇ ಟಿ ಅಧಿಸೂಚನೆಗೆ ನಿರೀಕ್ಷೆ ಮಾಡ್ತಾ ಇದ್ದಾರೆ ಅಂತ. ಸೊ ಆವಾಗಲೇ ಹೇಳ್ದಂಗೆ last year two thousand twenty four April ಎಷ್ಟನೇ ತಾರೀಕು, ಹದಿನೈದನೇ ತಾರೀಕಿನಲ್ಲಿ ಟಿ ಇ ಟಿಯನ್ನು ಕಾಲ್ ಮಾಡಿದ್ದು. ಸೊ ಮೂವತ್ತನೇ ತಾರೀಕು, ಮೇ ಮೂವತ್ತಕ್ಕೆ Exam ಮಾಡಿದ್ರು. ಸೊ ಆ ಆಲ್ರೆಡಿ ಒಂದು ವರ್ಷ ಆಗ್ತಾ ಬಂತು, ಆಯಿತು, ಒಂದು ವರ್ಷ ಆಯಿತು, ಇನ್ನೂ ಕೂಡ ಟಿ ಇ ಟಿ ಪರೀಕ್ಷೆ ಮತ್ತೆ ಕಾಲ್ ಮಾಡಿಲ್ಲ. ವರ್ಷಕ್ಕೆ ಎರಡು ಬಾರಿ ಟಿ ಇ ಟಿ ಪರೀಕ್ಷೆಯನ್ನು ಮಾಡಬೇಕು ಅಂತ ಆದೇಶ ಇದ್ದರೂ ಕೂಡ ಆ, ವರ್ಷಕ್ಕೆ ಕೇವಲ ಒಂದು ಬಾರಿ ಅಷ್ಟೇ ಟಿ ಟಿನ ಟಿ ಟಿ ಎಕ್ಸಾಮ್ನ ಮಾಡ್ತಾ ಇದ್ದಾರೆ. ಸೊ ಪ್ರತಿ ವರ್ಷ ಕೂಡ ಶಾಲಾ ಶಿಕ್ಷಣ ಇಲಾಖೆಯ ಕೇಂದ್ರೀಕೃತ ದಾಖಲಾತಿ ಘಟಕ ಪ್ರತಿ ಬಾರಿ ಶಿಕ್ಷಕ ಅರ್ಹತಾ ಪರೀಕ್ಷೆಗೆ ಅರ್ಜಿಯನ್ನ ಆಹ್ವಾನ ಮಾಡ್ತಾ ಇದೆ. ಆಹ್ವಾನಿಸಿದ ಒಂದು ತಿಂಗಳಲ್ಲಿ ಏನು ಮಾಡುತ್ತೆ, ಪರೀಕ್ಷೆಯನ್ನ ಮಾಡ್ತಾರೆ ಅಂತ. ಸೊ ನಮಗೆ ಬೇರೆ ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ಪಿ ಡಿ ಒ ಪರೀಕ್ಷೆ ಆಗಿರ್ಬೋದು, ಪಿ ಎಸ್ ಐ ಪರೀಕ್ಷೆ, ನೀವೆಲ್ಲ ಬೇರೆ ಏನು ಎಕ್ಸಾಮ್ಸ್ನ ಬರೆದ್ರಿ, ಆ ಪರೀಕ್ಷೆಗಳಿಗೆ ನಿಮಗೆ ಫೋರ್ ಟು ಫೈವ್ ಮಂತ್ಸ್ ನಿಮಗೆ ಟೈಮ್ ಕೊಡ್ತಾರೆ ಓದ್ಕೊಳ್ಳೋದಕ್ಕೆ ಅಂತ. ಬಟ್ ಈ ಅರ್ಹತಾ ಪರೀಕ್ಷೆಗೆ ನಿಮಗೆ ಜಾಸ್ತಿ ಟೈಮ್ ಇರೋದಿಲ್ಲ, ಕೇವಲ ಒಂದರಿಂದ ಒಂದೂವರೆ ತಿಂಗಳಷ್ಟೇ ಟೈಮ್ ಇರುತ್ತೆ. ಸೊ ಹಾಗಾಗಿ ಇವರು ಯಾವಾಗ ಕಾಲ್ ಮಾಡ್ತಾರೋ ಅದಕ್ಕೋಸ್ಕರ ನೀವು ಕಾಯ್ತಾ ಕುತ್ಕೊಂಬೇಡಿ. ಆದಷ್ಟು ಬೇಗ ಕಾಲ್ ಮಾಡೇ ಮಾಡ್ತಾರೆ. ಮೇ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕ್ನಲ್ಲಿ ಕಾಲ್ ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ನೀವು ಇವತ್ತಿಂದನೇ ಕುತ್ಕೊಂಡು ಓದೋದು ಒಳ್ಳೆಯದು. ಸೊ ನಿಮಗೆ ಒನ್ ಮಂತಲ್ಲಿ ಎಲ್ಲ ಸಬ್ಜೆಕ್ಟನ್ನು ನೀವು ಕವರ್ ಮಾಡೋಕ್ಕಾಗೋದಿಲ್ಲ. ಆ, ಅದು ಅಲ್ದಿರ ಇವಾಗ ಶಿಕ್ಷಕರ ಭರ್ತಿಗೆ ಇವಾಗ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀವಿ. ಒಳ ಮೀಸಲಾತಿ ಜಾರಿಗೆ ಬಂದ ತಕ್ಷಣ ಇವಾಗ ಶಿಕ್ಷಕರ ನೇಮಕಾತಿಯನ್ನು ಕೂಡ ಮಾಡ್ಕೊಳ್ತೀವಿ, ಉಳ್- ಆ, ಖಾಲಿ ಇರುವಂತಹ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ತೀವಿ ಅನ್ನುವಂತಹ ಭರವಸೆಯನ್ನು ಕೂಡ ಕೊಟ್ಟಿರೋದ್ರಿಂದ ಇವಾಗ ಆ, ಏನು ಶಿಕ್ಷಕ ಆಕಾಂಕ್ಷಿಗಳು, ವಿದ್ಯಾರ್ಥಿಗಳು ಬಹಳಷ್ಟು ಗೊಂದಲಕ್ಕೆ ಈಡಾಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ನಾವು ಶಿಕ್ಷಕರಾಗಬೇಕು ಅಂತ ಹೇಳಿದ್ರೆ ನಮ್ಮ ಟಿ ಇ ಟಿ ಪರೀಕ್ಷೆ ಕ್ಲಿಯರ್ ಆಗಿರಲೇಬೇಕು. ಅಕಸ್ಮಾತ್ ಇವಾಗ ಟಿ ಇ ಟಿ ಪರೀಕ್ಷೆಯನ್ನು ಮಾಡದೆ ಶಿಕ್ಷಕರ ಹುದ್ದೆನ ಭರ್ತಿ ಮಾಡ್ಕೊಳ್ಳೋ ಮಾಡ್ಕೊಳ್ತೀವಿ ಅಂತಲೇ ಇವಾಗ Exam ಮಾಡಿಬಿಟ್ರೆ, ಸೊ ಲಕ್ಷಾಂತರ ಮಂದಿ ವಿದ್ಯಾರ್ಥಿಗಳು, ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿಗೆ ನಿರಾಸೆ ಆಗುತ್ತೆ. ಸೊ ಇವಾಗ ನಾವು ಒನ್ ಟು ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಟೀಚರ್ಸ್ ಆಗಬೇಕು ಅಂತಂದರೆ ಪೇಪರ್ ಒನ್ ಕಂಪಲ್ಸರಿ ಕ್ಲಿಯರ್ ಆಗಿರಲೇಬೇಕು. ಹಾಗೆಯೇ ಸಿಕ್ಸ್ತ್ ಟು ಏಯ್ತ್, ಆರನೇ ತರಗತಿಯಿಂದ ಎಂಟನೇ ತರಗತಿಗೆ ಬೋಧನೆ ಮಾಡಬೇಕು ಅಂತಂದರೆ ನಮ್ಮದು ಪೇಪರ್ ಟು ಕ್ಲಿಯರ್ ಆಗಿರಲೇಬೇಕು. ಸೊ ಯಾವುದಕ್ಕೂ ಕೂಡ ಶಿಕ್ಷಕ ಹುದ್ದೆಯ ಭರ್ತಿ ಆಗೋದಕ್ಕಿಂತ ಮುಂಚೆ ಟಿ ಇ ಟಿ ಪರೀಕ್ಷೆಯನ್ನು ಮಾಡಲೇಬೇಕು. ಟಿ ಇ ಟಿ ಪರೀಕ್ಷೆಯಲ್ಲಿ ನಾವು ಎಲಿಜಿಬಿಲಿಟಿ ತೊಗೊಂಡ್ರೆ ಮಾತ್ರನೇ ನಾವು ಶಿಕ್ಷಕ ಹುದ್ದೆಯನ್ನು ಅಲಂಕರಿಸೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಟಿ ಇ ಟಿ ಪರೀಕ್ಷೆ ಕಾಲ್ ಆಗಲಿ ಅಂತ ವೆಯ್ಟ್ ಮಾಡೋದಕ್ಕೆ ಹೋಗಬೇಡಿ. ಸೊ ಈಗಿಂದನೇ ಕುತ್ಕೊಂಡು ಓದಿ, ಯಾಕಂದರೆ ನಿಮಗೆ ಟಿ ಇ ಟಿ ಪರೀಕ್ಷೆ ಕಾಲ್ ಆಗಿ Exam ಆಗೋ ತನಕ ನಿಮಗೆ ಟೈಮ್ ಸಿಗೋದು ಕೇವಲ ಒಂದು ತಿಂಗಳಷ್ಟೇ. ಸೊ ಈ ಒಂದು ತಿಂಗಳಲ್ಲಿ ನೀವು ಏನು ಅಂತ ಓದ್ತೀರಾ? So paper one, paper two ಎರಡೂ ಕೂಡ ನೀವು ಕವರ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನಿಮ್ಮ ಒಂದು ಸ್ಟಡಿನ ಇವ ಇವತ್ತಿಂದಲೇ ಈ ಕ್ಷಣದಿಂದಲೇ ಶುರು ಮಾಡಿ ಅಂತ ಹೇಳ್ತಾ, so as soon as possible T E T ಪರೀಕ್ಷೆ ಕಾಲ್ ಆಗುವಂತಹ ಎಲ್ಲ ಸಾಧ್ಯತೆಗಳು ಇರೋದ್ರಿಂದ, ಯಾಕಂದರೆ ಒಂದು ವರ್ಷ ಆಯಿತು ಟಿ ಇ ಟಿ ಎಕ್ಸಾಮ್ನ ಕಾಲ್ ಮಾಡಿದ್ರೆ, ಯಾವ ಕ್ಷಣದಲ್ಲಿ ಬೇಕಾದರೂ ಅವರು ಟಿ ಇ ಟಿ ಪರೀಕ್ಷೆನ ಕಾಲ್ ಮಾಡ್ಬೋದು. ಸೊ ಹಾಗಾಗಿ ನೀವು ಈಗಲಿಂದಲೇ ಓದ್ಕೊಂಡು ರೆಡಿ ಆಗಿದ್ದರೆ ಲಾಸ್ಟ್ ಮೂಮೆಂಟಲ್ಲಿ ಯಾವುದು ಕೂಡ ನಿಮಗೆ ಬರ್ಡನ್ ಅಂತ ಅನ್ಸೋದಿಲ್ಲ. ಸೊ ಹಾಗಾಗಿ ಎಲ್ರಿಗೂ ಕೂಡ ಒಳ್ಳೇದಾಗಲಿ, ಎಲ್ಲರೂ ಕೂಡ ಈ ಸಲ ಟಿ ಇ ಟಿ ಪರೀಕ್ಷೆಗೆ ಚೆನ್ನಾಗಿ ಓದ್ಕೊಳ್ಳಿ, ಈ ಕ್ಷಣದಿಂದಲೇ ನಿಮ್ಮ ಒಂದು ಸ್ಟಡಿ ಆರಂಭ ಆಗಲಿ ಅಂತ ಹೇಳ್ತಾ, ಎಲ್ಲರೂ ಕೂಡ ಒಳ್ಳೆ ಅಂಕಗಳೊಂದಿಗೆ ಈ ಸಲದ ಟಿ ಇ ಟಿ ಪರೀಕ್ಷೆಯನ್ನು ಪಾಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.